ಆತ್ಮೀಯ ವಿದ್ಯಾರ್ಥಿಗಳೇ, ಕರ್ನಾಟಕ ಸರ್ಕಾರ ಮತ್ತು ಕಾಲೇಜು ಶಿಕ್ಷಣ ಇಲಾಖೆ ಇವರ ಸಹಯೋಗದೊಂದಿಗೆ ಎಲ್ ಎಂ ಎಸ್ ಎಂಬಂತಹ ಒಂದು ವಿನೂತನವಾದಂತಹ ಕಲಿಕಾ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸ್ತಾ ಇದ್ದು, ಇದರ ಭಾಗವಾಗಿ ತುಮಕೂರು ವಿಶ್ವವಿದ್ಯಾನಿಲಯ ದ್ವಿತೀಯ ಬಿ ಕಾಮ್ನ ಪದವಿ ವಿದ್ಯಾರ್ಥಿಗಳಿಗೆ ಮೂರನೇ ಸೆಮಿಸ್ಟರ್ನ ಒಂದು ಸಿಲಬಸ್ ಆಗಿ ನಿಗದಿಪಡಿಸಿರುವಂತಹ ಸಾರಾ ಅಬೂಬಕರ್ ಅವರು ರಚಿಸಿರುವಂತಹ ಚಂದ್ರಗಿರಿ ತೀರದಲ್ಲಿ ಕಾದಂಬರಿಯ ಸೆಷನ್ ಇಪ್ಪತ್ತರ ಒಂದು ಭಾಗಕ್ಕೆ ನಿಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಒಂದು ಕಾದಂಬರಿಯ ಸೆಷನ್ ಇಪ್ಪತ್ತರ ಭಾಗದಲ್ಲಿ ನಾವು ಕಾದಂಬರಿಯ ಒಂದು ಮುಕ್ತಾಯಕ್ಕೆ ಬಂದಿರುವಂಥದ್ದು, ಕಾದಂಬರಿಯ ಮುಕ್ತಾಯ ಹೇಗಾಗುತ್ತೆ ಅನ್ನೋ ಒಂದು ವಿಚಾರವನ್ನು ಇಲ್ಲಿ ಪ್ರಸ್ತಾಪ ಮಾಡ್ಬೋದಾಗಿದೆ. ಈ ಹಿಂದಿನ ಒಂದು ಸೆಷನ್ನಲ್ಲಿ ನಾವು ಹತ್ತೊಂಬತ್ತರ ಒಂದು ಸೆಷನ್ನಲ್ಲಿ ತಿಳ್ಕೊಂಡಂಥ ವಿಚಾರ ಏನಪ್ಪ ಅಂತಂದರೆ ಪುನರ್ವಿವಾಹದ ಒಂದು ಪ್ರಸಂಗ. ಅಂದರೆ ನಾದಿರಳು ಪುನರ್ವಿವಾಹಕ್ಕೆ ತನ್ನ ನಿರ್ಧಾರವನ್ನು ತಿಳಿಸಿದಂಥ ವಿಚಾರದ ಬಗ್ಗೆ ಅಧ್ಯಯನ ಮಾಡಿದ್ದು. ಈಗ ಮುಂದುವರಿದಂತೆ ನಾವು ಕಾದಂಬರಿಯ ಒಂದು ಮುಕ್ತಾಯದ ಭಾಗವನ್ನು ನೋಡ್ತಾ ಹೋಗೋಣ. ಈ ಒಂದು ಕಾದಂಬರಿಯ ಒಂದು ಮುಕ್ತಾಯದ ಭಾಗವನ್ನು ಕೆಲವು ಕೆಲವೊಂದು ಕಲಿಕೆಯ ಉದ್ದೇಶಗಳನ್ನು ಅಥವಾ ಕೆಲವೊಂದು ಕಲಿಕೆಯ ಉದ್ದೇಶಗಳಿಂದ ಇದನ್ನು ಅಧ್ಯಯನ ಮಾಡಬಹುದಾಗಿದೆ. ಖಾನ್ನ ಕುಟುಂಬ ಒಂದು ರಾತ್ರಿ ವಿವಾಹದ ಸಾಧಕ ಬಾಧಕಗಳ ಬಗ್ಗೆ ಚರ್ಚಿಸಿದ ವೈಖರಿಯನ್ನು ವಿಶ್ಲೇಷಿಸಬಹುದು. ಶೇಖಾಲಿಯ ರೂಪ ಗುಣಗಳ ಬಗ್ಗೆ ತಿಳಿಸಬಹುದು ಅಥವಾ ತಿಳಿಯಬಹುದು. ನಾದಿರಳ ಒಂದು ಚಡಪಡಿಕೆ ಅಥವಾ ಮನೋವ್ಯತೆಯನ್ನು ಗ್ರಹಿಸುವಂತೆ ಹೇಳುವುದು. ನಾದಿರಳ ಆತ್ಮಾರ್ಪಣೆಯನ್ನು ವಿಶದವಾಗಿ ಚರ್ಚಿಸುವಂಥ ಒಂದು ಅಂಶಗಳನ್ನು ಈ ಒಂದು ಸೆಷನ್ನಲ್ಲಿ ನಾವು ನೋಡ್ಬೋದು ಅಂತ. ಇನ್ನು ಮುಂದುವರೆದಂತೆ ಈ ಸೆಷನ್ನಲ್ಲಿ ಬರುವಂತಹ ಪಠ್ಯದ ಮುಖ್ಯಾಂಶಗಳ ಬಗ್ಗೆ ಒಂದಿಷ್ಟು ಅವಲೋಕನ ಮಾಡೋಣ. ಒಂದು ರಾತ್ರಿಯ ವಿವಾಹದ ಸಾಧಕ ಬಾಧಕಗಳನ್ನು ಚರ್ಚಿಸಿದ ನಂತರ ಒಂದು ರಾತ್ರಿಯ ಮದುವೆಗೆ ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗುತ್ತೆ ಅಂತ. ಒಂದು ರಾತ್ರಿಯ ಮದುವೆ ಸಕಲ ಸಿದ್ಧತೆ ಆಗುವಂಥದ್ದನ್ನು ನಾವು ನೋಡ್ತೀವಿ ಅಂತ ಹೇಳ್ಬಿಟ್ಟು.
ನಂತರ ಈ ಒಂದು ರಾತ್ರಿಯ ಮದುವೆಗೆ ಒಪ್ಪಿಕೊಂಡಂತಹ ನಾದಿರಳ ಒಂದು ಮನಸ್ಸು ಚಡಪಡಿಸುವಂತಹ ಒಂದು ಸನ್ನಿವೇಶವನ್ನು ಈ ಒಂದು ಸೆಷನ್ನಲ್ಲಿ ನಾವು ನೋಡ್ತಾ ಹೋಗ್ಬೋದು. ಈಗಾಗಲೇ ವರನಾಗಿ ನೇಮಕಗೊಂಡಿರುವಂತಹ, ನಿಶ್ಚಯಗೊಂಡಂತಹ ಶೇಖಾಲಿಯ ಆಗಮನ ಆಗುತ್ತೆ. ಮತ್ತು ನಾದಿರಳಿಂದ ಒತ್ತಾಯದ ಒಂದು ಒಪ್ಪಿಗೆಯೂ ಕೂಡ ಆ ಕ್ಷಣದಲ್ಲಿ ಆಗುವಂಥದ್ದನ್ನು ನಾವು ನೋಡ್ಬೋದು. ಮತ್ತು ನಿಕಾಹ್ನ ಅಥವಾ ಮದುವೆಯ ಈ ಒಂದು ಶಬ್ದಗಳಿಂದ ನಾದಿರ ವಿಚ ವಿಚಲಿತಳಾಗುವಂಥ ವಿಚಾರವೂ ಕೂಡ ಇಲ್ಲಿ ನಮಗೆ ಕಂಡುಬರುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಶೇಖಾಲಿಯ ಒಂದು ರೂಪ ಕಂಡು ಮನನೊಂದಂತಹ ನಾದಿರಳ ಒಂದು ವಿಚಾರವನ್ನು ನಾವು ಅಧ್ಯಯನ ಮಾಡ್ಬೋದಾಗಿದೆ. ಇನ್ನು ಕೊನೆಗೆ ಶೇಖಾಲಿಯ ರೂಪ ಆಕೆಗೆ ತುಂಬ ಅಸಹ್ಯಪೂರ್ಣವಾಗಿ ಕಾಣೋದ್ರಿಂದ ನಾದಿರಳು ಈತನೊಂದಿಗೆ ತನ್ನ ಒಂದು ದೇಹವನ್ನು ಈ ರಾತ್ರಿ ಹಂಚಿಕೊಳ್ಳಬೇಕೆಲ್ಲ ಎಂದು ಬಹಳಷ್ಟು ವ್ಯಥೆಪಟ್ಟು ಆ ವ್ಯಥೆಯನ್ನು ಅನುಭವಿಸಲಾರದೆ ಅವಳು ಹೋಗಿ ಮಸೀದಿಯ ಒಂದು ಕೊಳದ ಅಥವಾ ಬಾವಿಗೆ ಬಿದ್ದು ಆತ್ಮಾರ್ಪಣೆ ಮಾಡಿಕೊಳ್ಳುವಂಥದ್ದನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ಇದಿಷ್ಟು ಈ ಕಾದಂಬರಿಯ ಮುಕ್ತಾಯದ ಕೆಲವೊಂದು ಪಠ್ಯದ ಮುಖ್ಯಾಂಶಗಳು ಅಂತ ಹೇಳಿ. ಈ ಪಠ್ಯದ ಮುಖ್ಯಾಂಶಗಳನ್ನು ವಿಸ್ತೃತವಾಗಿ ವಿವರಣಾತ್ಮಕವಾಗಿ ನೋಡುವುದಾದರೆ, ಈಗಾಗಲೇ ಮಹಮ್ಮದ್ ಖಾನ್ನ ಮನೆಯಲ್ಲಿ ಒಂದು ರಾತ್ರಿಯ ವಿವಾಹದ ಒಂದು ಸಾಧಕ ಬಾಧಕಗಳು ಚರ್ಚೆಯಾಗಿ ಕೊನೆಗೆ ಆಮೀನಮ್ಮನು ಬಂದು ಸಲಹೆ ಕೊಟ್ಟ ನಂತರ ನಾದಿರಳಿಗೆ ಒಂದು ಎಲ್ಲೋ ಒಂದು ಹೊಸ ಉತ್ಸಾಹ. ಯಾಕೆಂತಂದರೆ ರಶೀದನೊಂದಿಗೆ ನಾನು ಮತ್ತೆ ಜೊತೆ ಆಗ್ತೀನಿ ಅಂತ ಹೇಳ್ಬಿಟ್ಟು ಒಂದು ಆಕೆಯಲ್ಲಿ ಸಂತಸ ಮನೆ ಮಾಡಿರುವಂಥದ್ದು. ಈ ಎಲ್ಲ ಕಾರಣಗಳಿಂದ ನಾದಿರಳು ಒಪ್ಪಿಗೆಯನ್ನು ಸೂಚಿಸುವಂಥದ್ದು. ಒಂದು ರಾತ್ರಿಯ ಒಂದು ಮದುವೆಯಾಗಿ ಆನಂತರ ರಶೀದನನ್ನು ಕೂಡುವಂಥ ಒಂದು ತವಕ ಅವಳದಾಗಿತ್ತು. ಹಾಗಾಗಿ ಆ ಮಹಮ್ಮದ್ ಖಾನ್ನ ಕುಟುಂಬದಲ್ಲಿ ಒಂದು ಹೊಸದಾದಂತಹ ಒಂದು ಕ್ಷಣ ಮೂಡಿ ಬಂದಿರುವಂಥದ್ದು. ನಾದಿರಳು ಆ ಒಂದು ಕ್ಷಣದಲ್ಲಿ ಒಪ್ಪಿಗೆಯನ್ನು ಸೂಚಿಸುವಂಥದ್ದು. ಇದರ ಒಂದು ಉಸ್ತುವಾರಿಯನ್ನು ಮಹಮ್ಮದ್ ಖಾನ್ ತನ್ನ ಸ್ನೇ ಸ್ನೇಹಿತನಾದಂಥ ಖಾದರಿಗೆ ವಹಿಸಿರುವಂಥದ್ದು. ಖಾನು ಕೂಡ ಈ ಒಂದು ರಾತ್ರಿಯ ಮದುವೆಯ ಒಂದು ಸಂಪೂರ್ಣ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾನೆ. ಆ ಒಂದು ರಾತ್ರಿಯ ಒಂದು ಮದುವೆಗೆ ಈಗಾಗಲೇ ಒಬ್ಬ ವರನನ್ನು ಕೂಡ ಅವನು ನಿಶ್ಚಯಿಸಿದ್ದ. ಆತನೇ ಬಾಗೋಡಿನ ಶೇಖ್ ಅಲಿ ಅಂತ ಹೇಳ್ಬಿಟ್ಟು.
ಒಂದು ರಾತ್ರಿಯ ಮದುವೆಗೆ ವರನಾಗಿ ಬಾಗೋಡಿನ ಶೇಖಾಲಿಯನ್ನು ಖಾದರ್ ಪ್ರಸ್ತಾಪಿಸಿದ್ದ ಅಂತ. ಆತನ ಒಂದು ಜೀವನ ಏನಾಗಿತ್ತು ಅಂತಂತಂದರೆ, ಆತ ತೆಂಗಿನ ಮರ ಹತ್ತಿ ಕಾಯಿ ಕೀಳುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದ. ಈತನಿಗೆ ಅರುವತ್ತು ವರ್ಷ ವಯಸ್ಸಾಗಿತ್ತು. ಈತ ಸ್ವಲ್ಪ ಮಂದ ಬುದ್ಧಿಯುಳ್ಳವನು. ಇಂತಹ ಒಂದು ಮದುವೆಗೆ ಈತನನ್ನು ವರನನ್ನಾಗಿ ಆರಿಸಿ ಮದುವೆಯನ್ನು ನೆರವೇರಿಸ್ತಾ ಇದ್ರು ಆ ಒಂದು ಭಾಗದ ಜನ ಅಂತಂತ ಹೇಳ್ಬಿಟ್ಟು. ಹಾಗಾಗಿ ಸುಲಭವಾಗಿ ಈತ ತಲಾಖನ್ನು ಕೂಡ ಕೊಡುವಂಥದ್ದಿದ್ದ, ಅದು ಕೊಡುತ್ತಿದ್ದ. ಆದ ಕಾರಣದಿಂದಾಗಿ ಆ ಒಂದು ತಲಾಖ್ನ ನಂತರದ ಒಂದು ಮರು ಮದುವೆ ಅಥವಾ ಒಂದು ರಾತ್ರಿ ಮದುವೆಗೆ ಈತನನ್ನು ನಿಶ್ಚಯ ಮಾಡ್ತಾಯಿದ್ರು ಆ ಭಾಗದ ಜನರು ಅಂತ ಹೇಳ್ಬಿಟ್ಟು. ಈ ವಿಚಾರವನ್ನು ಖಾನ್ಗೆ ಹೇಳಿದಾಗ ಖಾನ್ ಕೊಂಚ ಮುಜುಗರದಿಂದಲೇ ಹೇಳ್ತಾನೆ, ಅಷ್ಟು ದೂರಕ್ಕೆಲ್ಲ ಯಾಕೆ ಹೋಗಬೇಕು ಖಾದರ್, ನಮ್ಮೂರಿನಲ್ಲಿ ಯಾರಾದರೊಬ್ಬ ಗಂಡಸು ಸಿಗಲಾರನೆ ಎಂದು ಕೇಳ್ತಾನೆ. ಅದಕ್ಕೆ ಇವೆಲ್ಲವೂ ಸೂಕ್ಷ್ಮ ವಿಚಾರ, ಗಂಡಸರಿಗೆ ಅವಮಾನದ ಸಂಗತಿ ಎಂದು ಖಾದರ್ ಹೇಳ್ತಾನೆ. ಅಂದರೆ ಇದೇ ಊರಿನಲ್ಲಿ ಏನಾದರೂ ಆ ಥರದ ವರನನ್ನು ನಿಶ್ಚಯ ಮಾಡೋದಾದರೆ ಇಲ್ಲಿರುವಂಥ ಗಂಡಸರು ತುಂಬ ಇದು ಅವಮಾನದ ಸಂಗತಿ, ಒಂದು ದಿನಕ್ಕೆ ನಾನು ಗಂಡಾಗಬೇಕೆಲ್ಲ ಎಂದು ಯಾರೂ ಕೂಡ ಮುಂದೆ ಬರುವುದಿಲ್ಲ. ಇದೊಂದು ಇದೊಂದಿಷ್ಟು ಸೂಕ್ಷ್ಮ ವಿಚಾರ ಅಂತಂತ ಹೇಳ್ಬಿಟ್ಟು ಖಾದರ್ ಖಾನ್ಗೆ ಹೇಳುವಂಥದ್ದು. ಹಾಗಾಗಿ ಖಾನ್ ಆಯಿತು, ನಿನ್ನ ಇಚ್ಛೆಯಂತೆ ಆಗಲಿ ಅಂತಂತ ಹೇಳ್ಬಿಟ್ಟು ಒಪ್ಪಿಸಿ ಬರುವಂತೆ ಈಗಾಗಲೇ ಖಾನ್ ಖಾದರ್ನ್ನು ಕಳಿಸಿದ್ದಾಯಿತು. ಖಾದರ್ ಹೋಗಿ ಶೇಖ್ ಅಲಿಯನ್ನು ಕಂಡು ಒಂದಿಷ್ಟು ಹಣವನ್ನು ಕೊಟ್ಟು ಗುರುವಾರ ರಾತ್ರಿ ಕಿಳಿಯೂರಿಗೆ ಬರಬೇಕೆಂದು ಹೇಳಿ ಬರ್ತಾನೆ. ಈ ವಿಚಾರವನ್ನು ನಾದಿರಳಿಗೆ ಹೇಳಬೇಕಾಗಿರಲಿಲ್ಲ, ಯಾಕೆಂದರೆ ಈಗಾಗಲೇ ಈ ಒಂದು ರಾತ್ರಿಯ ಒಂದು ಮದುವೆಗೆ ಅವಳು ಒಪ್ಪಿಗೆ ಕೊಟ್ಟಿದ್ದಾಗಿತ್ತು. ಆದ್ದರಿಂದ ಎಲ್ಲ ಒಂದು ನೋವನ್ನು ಆಕೆ ಸಹಿಸಿಕೊಳ್ಳಬೇಕಾಯಿತು, ಬೇರೆ ದಾರಿಯೇ ಇರಲಿಲ್ಲ. ಆತನಿಂದ ಒಂದು ರಾತ್ರಿ ಮದುವೆಯ ನಂತರ ತಲಾಖ್ ಹೇಳಿಸಿದರಷ್ಟೇ ಸಾಕು, ಆತನಿಂದ ಮೆಹರ್ ಅಥವಾ ಮಹರ್ ಹಣದ ಹೊರತು ಇನ್ಯಾವುದೇ ಜೀವನಾಂಶವನ್ನು ಕೊಡಬೇಕಾಗಿರಲಿಲ್ಲ. ಆತನಿಗೆ ಮುಂದೆ ಯಾವ ಸಮಸ್ಯೆಯೂ ಕಾಡುವುದಿಲ್ಲ. ಕೊನೆಗೆ ನಾದಿರಳು ಗಂಡ ರಶೀದನ ಮನೆ ಸೇರುವಂತಾದರೆ ಅಷ್ಟೇ ಸಾಕು ಎನ್ನುವಂಥ ಒಂದು ಪರಿಸ್ಥಿತಿ ಅಲ್ಲ ಉಂಟಾಗಿತ್ತು, ಉದ್ಭವ ಆಗಿತ್ತು. ಹಾಗಾಗಿ ಇಷ್ಟೆಲ್ಲ ಒಂದು ಕೂಲಂಕಷವಾಗಿ ವಿಚಾರ ಮಾಡಿಯೇ ಆ ರಾತ್ರಿಯ ಮದುವೆಗೆ ಶೇಖ್ ಅಲಿಯನ್ನು ನಿಶ್ಚಯಿಸಿದರು ಅಂತ ಹೇಳ್ಬಿಟ್ಟು. ಈಗ ಶೇಖ್ ಅಲಿಯ ಒಂದು ವಿಚಾರ ಒಂದು ಕಡೆ ಆದರೆ, ಇನ್ನೊಂದು ಕಡೆ ನಾದಿರಳ ಒಳ ಮನಸ್ಸು ಅಥವಾ ಅವಳ ಹೃದಯ ಭೋರ್ಗರೆಯುವಂಥ ಸಾಗರವಾಗಿತ್ತು. ಆಕೆ ನದಿಯಲ್ಲಿ ಮುಳುಗಿ ಉಸಿರುಗಟ್ಟಿ ಸಾಯುತ್ತಿರುವಂತೆ ಕನಸನ್ನು ಕಾಳ್ತಾಳೆ. ಯಾಕೆಂತಂದರೆ ಈ ಒಂದು ರಾತ್ರಿಯ ಒಂದು ವಿವಾಹ ಬಲವಂತದ ಒಂದು ವಿವಾಹವಾಗಿ ಅವಳಿಗೆ ಪರಿಣಮಿಸ್ತಾ ಇತ್ತು.
ಇತ್ತ ಖಾನ್ನ ಕುಟುಂಬ ಒಂದು ಸಂತೋಷದ ಕ್ಷಣ. ಅಂದರೆ ಈಗಾಗಲೇ ಇನ್ನೇನು ಸಾಯುವ ಒಂದು ಹಂತದಲ್ಲಿದ್ದಾನೆ ಖಾನ್. ಆ ಕ್ಷಣದಲ್ಲಾದರೂ ಈ ಒಂದು ಸುಂದರ ಕ್ಷಣವನ್ನು ನೋಡಿ ಸಾಯಬೇಕು ಎನ್ನುವಂತಹ ಒಂದು ಮನಸ್ಥಿತಿ ಉಳ್ಳವನಾಗಿದ್ದ ಖಾನ್. ಒಂದು ಕಡೆ ಖಾನ್ನ ಕುಟುಂಬಕ್ಕೆ ಕುಟುಂಬಕ್ಕೆ ಈ ರೀತಿಯ ಒಂದು ಸಂತೋಷದ ಕ್ಷಣವಾದರೆ, ನಾದಿರಳ ಒಂದು ವಿಚಾರದಲ್ಲಿ ಅಥವಾ ನಾದಿರಳಿಗೆ ಇದೊಂದು ದೊಡ್ಡ ಒಂದು ವಿಚಾರವಾಗಿತ್ತು ಅಂತ ಹೇಳ್ಬಿಟ್ಟು, ಕಷ್ಟಕರವಾದಂಥ ವಿಚಾರವಾಗಿತ್ತು. ಆಗ ನಾದಿರಳು ಅಂದು ಕುಳಿತಲ್ಲಿ ಕುಳಿತಿರಲಾರದೆ ಅತ್ತಿತ್ತ ಚಡಪಡಿಸತೊಡಗುತ್ತಾಳೆ. ಆ ರಾತ್ರಿ ಬಂದೇ ಬಿಡ್ತು, ಗುರುವಾರ. ಶೇಖಾಲಿಯು ಕೂಡ ಬಂದ. ನಾದಿರಳು ಚಿಂತೆಯಲ್ಲಿ ಮಲಗಿದ್ದಾಳೆ. ಆಚೆ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಫಾತಿಮಾ ಹೋಗಿ ಮಗಳನ್ನ ಎಬ್ಬಿಸ್ತಾಳೆ. ಅಂದರೆ ಆ ರಾತ್ರಿಯ ಒಂದು ವಿವಾಹಕ್ಕೆ ಅವಳನ್ನು ಸಿದ್ಧಗೊಳಿಸ್ತಿದ್ದ. ಮೌಲಿಗಳು ಸಹ ಬಾಗಿಲ ಬಳಿ ಬಂದು ಆಕೆ ಒಪ್ಪಿಗೆಯನ್ನು ಕೇಳ್ತಾರೆ. ಏನಮ್ಮ, ಈ ಒಂದು ರಾತ್ರಿಯ ಒಂದು ಮದುವೆಗೆ ಒಪ್ಪಿಗೆ ಏನು? ಅವಳಿಂದ ಒಪ್ಪಿಗೆಯೂ ಕೂಡ ಕಷ್ಟಕರವಾಗಿಯೇ ಸಿಕ್ಕಿತು ಅಂತಂತ ಹೇಳಬೇಕಾಗುತ್ತೆ. ಅಂದರೆ ಒಲ್ಲದ ಮನಸ್ಸಿನಿಂದ ಅವಳು ಆ ಒಂದು ವಿವಾಹ ಬಂಧನಕ್ಕೆ ಒಪ್ಪಿಗೆಯನ್ನು ಸೂಚಿಸ್ತಾಳೆ. ನಂತರ ಆ ನಿಕಾಹ್ನ, ಆ ಶಾಸ್ತ್ರದ, ಆ ಸಂಪ್ರದಾಯದ ಒಂದು ಶಬ್ದಗಳು ಇವಳ ಕಿವಿಯೊಳಗೆ ಮೊಳಗತೊಡಗುತ್ತವೆ. ಅವಳಲ್ಲಿ ಮೂಕವೇದನೆ ಹೆಚ್ಚಾಗತೊಡಗುತ್ತೆ. ಭಾವನೆಗಳನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಲು ಹರಸಾಹಸವನ್ನೇ ಮಾಡ್ತಾ ಇದ್ಲು. ಸರ್ವಸಾಹಸವನ್ನು ಕೂಡ ಮಾಡುವಂಥ ಒಂದು ಸ್ಥಿತಿ ತಂದುಕೊಂಡಿದ್ಲು. ಯಾರು? ನಾದಿರಾ ಅಂತಂತ. ಅವಳಿಗೆ ಆ ಒಂದು ಪರಿಸ್ಥಿತಿ, ಆ ಒಂದು ನಿಕಾಹನ ಒಂದು ಶಬ್ದಗಳು ಅವಳ ಕಿವಿಯಲ್ಲಿ ಬೀಳ್ತಾ ಇರುವಂಥದ್ದು ಏನೋ ಒಂದು ತರಹದ ಒಂದು ಆಘಾತಕ್ಕೆ ಅವಳನ್ನು ದೂಡಿತ್ತು ಅಂತಂತ ಹೇಳ್ಬಿಟ್ಟು. ಅವಳಿಗೆ ಎಲ್ಲರೂ ನನಗೆ ಘೋರ ಶಿಕ್ಷೆ ಕೊಟ್ಟರಲ್ಲ ಎಂದುಕೊಳ್ಳತೊಡಗಿದಳು. ಅಂದರೆ ಎಲ್ಲರೂ ನನಗೆ ಈ ರೀತಿ ಒಂದು ಶಿಕ್ಷೆ ಕೊಟ್ಟರಲ್ಲ ಅಂತಂತೇಳಿ. ನಿಕಾಹ್ ಮುಗಿಯಿತು. ಎಲ್ಲರೂ ಊಟ ಮಾಡಲು ಮುಂದಾಗ್ತಾರೆ. ಶೇಖ ಅಲಿಯ ಊಟದ ನೋಟ ಅಸಹ್ಯವಾಗಿ ಆಕೆಗೆ ಕಂಡಿತು ಅಂತಂತೇಳಿ. ಅವನು ತಿನ್ನುವಂತಹ ಒಂದು ವೈಖರಿಗಳು, ಅವನ ಒಂದು ಮುಖಭಾವ, ಅವೆಲ್ಲವೂ ಕೂಡ ಅವಳಿಗೆ ಅಸಹ್ಯವಾಗಿ ಕಾಣುತ್ತೆ. ಆಗ ನಾದಿರ, ಈ ಮೃಗದಂತಿರುವಂತಹ ಈತನಿಗೆ ಈ ಒಂದು ರಾತ್ರಿ ನನ್ನ ದೇಹವನ್ನು ಒಪ್ಪಿಸಬೇಕೇ ಎಂದುಕೊಳ್ತಾಳೆ. ಅಯ್ಯೋ, ಇದು ನನ್ನಿಂದ ಸಾಧ್ಯವಿಲ್ಲ ಅನ್ನೋ ಒಂದು ಕಡೆ ಅವಳಲ್ಲಿ ಮನೋಭಾವನೆ ದಟ್ಟವಾಗಿ ಮೂಡತೊಡಗುತ್ತೆ.
ಆ ರಾತ್ರಿಯ ಊಟವೂ ಅವಳ ಗಂಟಲಲ್ಲಿ ಇಳಿಯಲಿಲ್ಲ. ಒಂದು ಕಡೆ ತಂದೆಯ ನೋವಿನ ಕ್ಷೀಣವಾದ ಧ್ವನಿ ಆಕೆಗೂ ಕೂಡ ಕೇಳಿಸ್ತಾ ಇತ್ತು. ಅಪ್ಪನ ಆ ಒಂದು ಅನಾರೋಗ್ಯಕರವಾದಂತಹ ಒಂದು ಬೆಳವಣಿಗೆ, ಈಗ ಮದುವೆ ಆಗಲೇಬೇಕೆನ್ನುವಂತಹ ಒಂದು ಎಲ್ಲರ ಒತ್ತಾಯ, ಇವೆಲ್ಲ ಒಂದೇ ಸರಿ ಅವಳ ಕುತ್ತಿಗೆಯ ಮೇಲೆ ಭಾರವಾಗತೊಡಗುತ್ತದೆ. ಅಂದರೆ ಅವಳ ಕುತ್ತಿಗೆಯನ್ನು ಹಿಸುಕಿದಂತಹ ಒಂದು ಭಾಸವಾಗ್ತಾ ಇತ್ತು ಅಂತ ಹೇಳಿ. ಫಾತಿಮಾ ನಾದಿರಳಗೆ ಹೊಸ ಸೀರೆಯನ್ನು ಉಡಿಸ್ತಾಳೆ, ಒಳ್ಳೆಯದಾಗಲಿ ಎಂದು ಹಾರೈಸ್ತಾಳೆ. ಅಂದರೆ ಆ ಹೊಸ ಸೀರೆಯನ್ನು ಉಡಿಸಿ ಆ ಒಂದು ರಾತ್ರಿಯ ಒಂದು ಬಂಧನಕ್ಕೆ ಕಳಿಸಿಕೊಡುವಂಥ ಒಂದು ಸಂದರ್ಭ. ಹಾಗಾಗಿ ಒಳ್ಳೆಯದಾಗಲೆಂದು ಫಾತಿಮಾ ತನ್ನ ಮಗಳನ್ನು ಹಾರೈಸ್ತಾಳೆ. ಅಷ್ಟೊತ್ತಿಗೆ ನಾದಿರಳಿಗೆ ಚಟಪಟಿಕೆ ಹೆಚ್ಚಾಗತೊಡಗಿತು. ಅಮ್ಮ, ನಾನು ಹೊರಗೆ ಹೋಗಿ ಬರ್ತೇನೆ, ಯಾಕೋ ಹೊಟ್ಟೆಯೊಳಗೆ ಸಂಕಟವಾಗುತ್ತಿದೆ ಎಂದು ಒಬ್ಬಳೇ ಆಚೆಗೆ ಬರ್ತಾಳೆ. ಸುರಿಯುತ್ತಿದ್ದ ಮಳೆಯಲ್ಲಿಯೇ ನದಿ ತೀರಕ್ಕೆ ಬರ್ತಾಳೆ. ಬಾಗೋಡು ಗ್ರಾಮವನ್ನು ನೋಡ್ತಾಳೆ. ನಿನಗೆ ಧೈರ್ಯವಿದ್ದರೆ ಈಗಲೇ ಕಾವಳಿಗೆ ಹೋಗಿ, ನಿನಗೆ ಧೈರ್ಯವಿದ್ದರೆ ಈಗಲೇ ಕಾವಳಿಗೆ ಹೋಗು ಎನ್ನುವಂತಹ ಜಮೀಲಳ ಮಾತು ಆ ಸಂದರ್ಭದಲ್ಲಿ ನೆನಪಾಗುತ್ತೆ. ಕೂಡಲೇ ನನಗೆ ಧೈರ್ಯವಿಲ್ಲವೆಂದು, ಆದರೆ ಓ ಚಂದ್ರಗಿರಿ, ನಿನ್ನಲ್ಲಿ ನಾನು ಆಶ್ರಯ ಪಡೆಯಲಾರೆ ಎನ್ನುತ್ತಾ ಮಸೀದಿಯ ಬಳಿಗೆ ಬರ್ತಾಳೆ. ಅವಳು ಯಾವತ್ತೂ ಕೂಡ ಆ ಒಂದು ಮಸೀದಿಯ ಭಾಗಕ್ಕೆ ಬಂದವಳಲ್ಲ. ಚಿಕ್ಕವ ಒಂದು ಹುಡುಗಿಯಾಗಿದ್ದಾಗ ಅಲ್ಲಿ ಓಡಾಡುವ ಸಂದರ್ಭದಲ್ಲಿ ತುಂಬ ಭಯಪಟ್ಟಂಥ ಒಂದು ಕ್ಷಣಗಳು ಕೂಡ ಇವೆ. ಆದರೆ ಅವತ್ತಿನ ರಾತ್ರಿ ಮಾತ್ರ ಆ ಮಸೀದಿಗೆ ಒಬ್ಬಳೇ ಒಂಟಿಯಾಗಿ ಬಂದಿದ್ದಾಳೆ, ಧೈರ್ಯಗಾತಿಯಾಗಿ. ಅಲ್ಲಿಯ ಕೊಳದ ಸಮೀಪ ಬಂದು ಆ ಕೊಳದ ನೀರನ್ನು ದಿಟ್ಟಿಸಿ ನೋಡ್ತಾಳೆ. ಅವಳಲ್ಲಿ ಈಗಾಗಲೇ ರಶೀದ್ ಮತ್ತು ಆ ಮಗುವಿನ ಒಂದು ಬಿಂಬ ಅವಳ ಮನಸ್ಸಿನಲ್ಲಿ ಮೂಡಿರುವಂಥದ್ದು. ಅವರಿಬ್ಬರನ್ನು ಆ ನೀರಿನಲ್ಲಿ ನೋಡ್ತಾಳೆ. ಅವರ ಒಂದು ಭಾವಚಿತ್ರಗಳು ಅಲ್ಲಿ ತೇಲಿ ಬರತೊಡಗುತ್ತವೆ. ಆಗ ಆಕೆ, ಅಲ್ಲಾಹ್ ಕರುಣಿಸಿದರೆ ನಾವು ನ್ಯಾಯ ತೀರ್ಮಾನದ ದಿನ ಭೇಟಿಯಾಗೋಣ ಎನ್ನುತ್ತಾ ಕೊಳದಲ್ಲಿ ಧುಮುಕುತ್ತಾಳೆ. ನಾದಿರಾ ನಿಜಕ್ಕೂ ಕೂಡ ಆತ್ಮಾರ್ಪಣೆ ಮಾಡಿಕೊಳ್ಳುತ್ತಾಳೆ. ಆತ್ಮಾರ್ಪಣೆ ಮಾಡಿಕೊಳ್ಳುತ್ತಾಳೆ. ಧರ್ಮದ ಬಲೆಗೆ ಸಿಲುಕಿ ದುರಂತ ನಾಯಕಿಯಾಗ್ತಾಳೆ. ಇದಿಷ್ಟು ಈ ಕಾದಂಬರಿಯ ಮುಕ್ತಾಯದ ಭಾಗದಲ್ಲಿ ಬರುವಂತಹ ವಿಚಾರಗಳು. ಇಲ್ಲಿಗೆ ಈ ಕಾದಂಬರಿ ಮುಕ್ತಾಯವಾಗುತ್ತಿದೆ.
ಇಲ್ಲಿವರೆಗೂ ಈ ಸೆಷನ್ನನ್ನು ಕೇಳಿದಂಥ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ನಾದಿರಳ ಒಂದು ಈ ಒಂದು ಕಥಾ ಬದುಕನ್ನು ಕೇಳಿದ ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಹೇಳುತ್ತಾ ಈ ಭಾಗವನ್ನು, ಈ ಸೆಷನನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.